ಹಾಯ್ ಎಲ್ಲರಿಗೂ ನಮಸ್ಕಾರ. ನನ್ನ ಒಂದು ಹೊಸ ವ್ಲಾಗ್ಗೆ ಎಲ್ಲರಿಗೂ welcome. So Dasara ಹಬ್ಬದ ಪ್ರಯುಕ್ತ ಇವತ್ತು ಥರ್ಡ್ ಡೇ ಆಗಿರೋದ್ರಿಂದ ನಾನು ಮಕ್ಕಳನ್ನ ಕರ್ಕೊಂಡು ಹಾಗೆ ಎಕ್ಸಿಬಿಷನ್ಗೆ ಅಥವಾ ಫುಡ್ ಮೇಳ ಎಲ್ಲಾದರೂ ಒಂದು ಜಾಗ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡ್ವಿ. ಬಟ್ ಅಲ್ಲಿ ಇದ್ದಿದ್ದ ಕ್ರೌಡ್ಗೆ, ಟ್ರಾಫಿಕ್ಗೆ ಎಲ್ಲಿ ಹೋಗಬೇಕಂತಲೇ ಗೊತ್ತಾಗದೆ ಹೇಗೇಗೋ ಮಾಡಿ ವಿತೌಟ್ ಪ್ಲ್ಯಾನ್ಡ್ ಎಕ್ಸಿಬಿಷನ್ಗೆ ಬಂದ್ವಿ. ಆ್ಯಂಡ್ ಇಲ್ಲಿ ಅಂಥ ಸ್ಪೆಷಲ್ ಅಂತ ನಮಗೇನು ಅನ್ನಿಸ್ತೇ ಇದ್ರೂ ತುಂಬ ಚೆನ್ನಾಗಿತ್ತು. ಆರ್ಗನೈಸೇಷನ್ ಆಗಲಿ, ಲೈಟಿಂಗ್ಸ್ ಆಗಲಿ, ಅಲ್ಲಿ ಒಳಗಡೆ ಪ್ರತಿಯೊಂದು ತುಂಬ ಚೆನ್ನಾಗಿತ್ತು. ಎಲ್ಲ ಜಾಗ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿದರು. ನೋಡಿ, ಇಲ್ಲಿ ಪ್ರವಾಸೋದ್ಯಮ ಇಲಾಖೆಯಿಂದ ಎಲ್ಲಮ್ಮ ತಾಯಿ ದೇವಿದು ಒಂದು ಇದು ಮಾಡಿ ಫ್ರಂಟಲ್ಲಿ ದೇವ್ರ ಥರ ಮಾಡಿ ಇಟ್ಟಿದ್ದರು. ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಆ ಕಡೆ ಗಾಂಧೀಜಿ ಅವ್ರದ್ದು ಸಂವಿಧಾನ ಆ್ಯಂಡ್ ಇನ್ನು ದೇವಸ್ಥಾನಗಳದ್ದು ಏನಿರುತ್ತೆ ಅದು ಅದೆಲ್ಲನೂ ಮಾಡಿದರು. ಎಲ್ಲ ಡಿಫ್ರೆಂಟ್ ಡಿಫ್ರೆಂಟಾಗಿತ್ತು. ನೋಡಿ, ಈ ಆರ್ಟ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಎಷ್ಟು ರಿಯಲಿಸ್ಟಿಕ್ ಆಗಿದೆ. ಆ್ಯಂಡ್ ಆ ವರ್ಕ್ಗೆ ಒಂದು ಹ್ಯಾಟ್ಸ್ ಆಫ್, ತುಂಬ ಚೆನ್ನಾಗಿದೆ ವರ್ಕ್ ಎಲ್ಲನೂ. ಎಲ್ಲ ನೋಡ್ತಾ ಇದ್ದರೆ ಖುಷಿಯಾಗಿರುತ್ತೆ, ಏನಪ್ಪ ಇಷ್ಟು ಒಳ್ಳೆ ಆರ್ಟಿಸ್ಟ್ಸ್ ಎಲ್ಲ ಇದ್ದಾರೆ. ಆ್ಯಂಡ್ ಆ ಈ ಟೆಂಪಲ್ದು ನೋಡಿ ಕಲರ್ ಕಾಂಬಿನೇಷನ್ನು, ಆ ಪೇಂಟು, ಆ ಲೈಟಿಂಗ್ ಎಫೆಕ್ಟು ಇರೋದ್ರಲ್ಲೆಲ್ಲ ಇದೇ ತುಂಬ ಹೈಲೈಟ್ ಆಗಿದ್ದಿದ್ದು. ಇದು ತುಂಬ ಚೆನ್ನಾಗಿತ್ತು. ಆ್ಯಂಡ್ ಒಳಗಡೆ ಏನು ಅಂತ ಇರಲಿಲ್ಲ, ಬಟ್ ಹೊರಗಡೆಯಿಂದನೇ ಮೇಯ್ನ್ ಅಟ್ರ್ಯಾಕ್ಷನ್ ಇದ್ದಿದ್ದು. ತುಂಬ ಚೆನ್ನಾಗಿತ್ತು ಪ್ಲೇಸು. ಅದಾದಮೇಲೆ ಒಳಗಡೆ ಮೇಂಟೆನೆನ್ಸ್ ತುಂಬ ಚೆನ್ನಾಗಿ ಇಟ್ಟಿದ್ರು. ಯಾಕಂದರೆ ಅಲ್ಲಲ್ಲೇ ಕುತ್ಕೊಬಿಡೋದು, ಈ ಸೆಲ್ಫಿ ತೊಗೊಳ್ಳೋ ಭರದಲ್ಲಿ ಜನ ಎಲ್ಲಿ ಅಂದರೆ ಅಲ್ಲಿ ವರ್ಕೋಬಿಡ್ತಾರೆ, ಆಮೇಲೆ ಅದನ್ನು ತಳ್ತಾರೆ. ತ ವರ್ಕೊಂಡ್ರೆ ತಳ್ಳಿದ್ರೆ ಎಲ್ಲ ಅದು ಹಾಳಾಗೋ ಸ್ಥಿತೀಲಿ ಇರಲಿಲ್ಲ. ಆದ್ರೂ ಒಬ್ಬರು ಒಬ್ಬರು ಅಂತ ತಳ್ತಾ ಹೋದರೆ ಅದು ಹಾಳಾಗ್ಬಿಡುತ್ತೆ. ಇಲ್ಲೆಲ್ಲ ಗ್ರೇಟ್ ಪೊಯೆಟ್ಸ್ದು ಅವ್ರದ್ದು ಇನ್ಫಾರ್ಮೇಷನು, ನಮ್ಮ ಫಸ್ಟ್ ಬುಕ್ ಯಾವುದು, ಫಸ್ಟ್ ವಾರದ ಪತ್ರಿಕೆ, ದಿನಪತ್ರಿಕೆ, ಆಮೇಲೆ ಮೊದಲ ಗ್ರಂಥ, ಅದರದ್ದೆಲ್ಲ ಡೀಟೇಲ್ಸು, ಆಮೇಲೆ ಹಳೆ ಕಾಯಿನ್ಸು, ಈ ಥರದ್ದೆಲ್ಲ ಎಫೆಕ್ಟು ಆಯಿತು. ಮೇನ್ ಥೀಮ್ ಬಂದು ಕಿನ್ನಾಳ ಕಲೆದು. ಆ್ಯಂಡ್ ಅಲ್ಲಿಂದ ಹೊರಗಡೆ ಬಂದಮೇಲೆ ಸುಮಾರಿತ್ತು ಆ ಥರದ್ದು, ಎಲ್ಲದಕ್ಕೂ ಹೋಗೋದಕ್ಕೆ ಹೋಗಲಿಲ್ಲ. ಆ್ಯಂಡ್ ಇನ್ನು ಮುಂದೆ ಬಂದರೆ ಗೊತ್ತೇ ಇದೆ, ಆಟ ಆಡೋ ಝೋನ್ ಬರುತ್ತೆ. ಈ ದೊಡ್ಡ ದೊಡ್ಡ ಮಾಲ್ಗೆಲ್ಲ ಹೋದರೆ ಯಾವ ಥರ ಆಟ ಆಡೋ ಝೋನ್ಸ್ ಎಲ್ಲ ಇರುತ್ತೆ, ಅದೇ ಥರನೇ ಇಲ್ಲೂ ಕೂಡ ಇತ್ತು. ಬಟ್ ಅದಕ್ಕಿಂತ ತುಂಬ ಚೆನ್ನಾಗಿ ಮಾಡಿರ್ತಾರೆ ಆ್ಯಂಡ್ ತುಂಬ ಸೇಫ್ಟಿಯಾಗೂ ಕೂಡ ಮಾಡಿರ್ತಾರೆ. ಇಲ್ಲಿ ಎಲ್ಲ ಕಿರ್ಚಾಟ, ಆಟ ಆಡೋದು, ನಗೋದು. ನೋಡಿ, ಇಂಥ ಜಾಗದಲ್ಲೆಲ್ಲ ನಾವು ಸೇರಿ ಮಕ್ಕಳನ್ನು ಕರ್ಕೊಂಡೋದ್ರೆ ಸೊ ಅವರು ಕೂಡ ಒಂದು ಬೆರೆಯೋದು ಹೇಗೆ, ಇಲ್ಲಿದ್ದ ಪರಿಸ್ಥಿತಿಗೆ ನಾವು ಹೇಗೆ ಹೊಂದ್ಕೋಬೇಕು ಅನ್ನೋದೆಲ್ಲನೂ ಮಕ್ಕಳು ತಿಳ್ಕೊತಾರೆ. ಆ್ಯಂಡ್ ತುಂಬ ಖುಷಿ ಪಡ್ತಾರೆ, ಅಷ್ಟು ಜನ ಇರ್ತಾರೆ ನೋಡಿ, ತುಂಬ ಖುಷಿಯಾದ ವಾತಾವರಣ ಅಲ್ಲಿ.
ತುಂಬ ಚೆನ್ನಾಗಿತ್ತು. ಅಲ್ಲೂ ಎಲ್ಲ ಹೋಗಿ ಮಕ್ಕಳ ಮಗುನ ಕರ್ಕೊಂಡೋಗಿ ಎಲ್ಲ ತೋರಿಸಿದ್ವಿ. ಅದಾದಮೇಲೆ ಇನ್ನೂ ಏನೋ ಫನ್ನಿ ಮಿರರು, ಆಮೇಲೆ ಇನ್ನೂ ಕೆಲವೊಂದೆಲ್ಲ ರೆಡಿ ಆಗಿರಲಿಲ್ಲ, ಇನ್ನೂ ರೆಡಿ ಆಗ್ತಾಯಿತ್ತು. ನೋಡಿ, ಇದೆಲ್ಲ ಅಕ್ಕ ಮಹಾದೇವಿದು ಏನೋ ಎಲ್ಲ ರೆಡಿ ಮಾಡ್ತಾಯಿದ್ರು. ಇವ್ರಿಗೆಲ್ಲ ಇನ್ನೂ ಜಾನ್ವರಿವರೆಗೂ ಟೈಮ್ ಇದೆ. ಜಾನ್ವರಿವರೆಗೂ ಎಕ್ಸಿಬಿಷನಿಗೆ ಬರೋರು ಬರ್ತಾನೆ ಇರ್ತಾರೆ, ಅಲ್ಲಿವರೆಗೂ ಓಪನ್ ಇರುತ್ತೆ. ನಾರ್ಮಲಿ ಒಂದಲ್ಲ ಒಂದು ಏನಾದರೂ ಒಂದು ಇವೆಂಟಲ್ಲಿ ಓಪನ್ ಇದ್ದೇ ಇರುತ್ತೆ. ಬಟ್ ದಸರಾ ಸ್ಪೆಷಲ್ ಅಂತ ಅಂದ್ಬಿಟ್ಟು ಇದನ್ನೆಲ್ಲ ಆರ್ಗನೈಸ್ ಮಾಡಿರೋದು ಸ್ವಲ್ಪ ಸ್ಪೆಷಲ್ಲು. ಆ್ಯಂಡ್ ಇಲ್ಲಿ ನೋಡಿ, ಇದು ಮೇಯ್ನ್ ಅಟ್ರಾಕ್ಷನ್ನು ಎಕ್ಸಿಬಿಷನ್ಗೆ. ಇದೆ ತುಂಬ ಮೇಯ್ನ್ ಅಂದರೆ ಮೇಯ್ನ್ ಅಟ್ರಾಕ್ಷನ್ನು. ಜೆಲ್ಲಿ ಫಿಶ್ ರೂಪದಲ್ಲಿ ಮಾಡಿದ್ದಾರೆ ಆ ಲೈಟಿಂಗ್ಸು. ಒಳ್ಳೆ ಕ್ರಿಯೇಟಿವಿಟಿ, ತುಂಬ ಚೆನ್ನಾಗಿತ್ತು. ಈ ಕ್ಯಾಮ್ರಾನಲ್ಲಿ ಏನು ನೀವು ಮೊಬೈಲ್ನಲ್ಲಿ ನೋಡ್ತೀರಾ ಅದಕ್ಕಿಂತ ಚೆನ್ನಾಗಿರುತ್ತೆ ನಮ್ಮ ಕಣ್ಣಿಂದ ನೋಡುವಂಥದ್ದು. ಅದು ಹೇಗೆ ಹೇಳಬೇಕಂತ ಗೊತ್ತಾಗಲ್ಲ. ಕ್ಯಾಮ್ರಾನಲ್ಲಿ ನಮಗೆ ಒಂದು ಸೆವೆಂಟಿ ಪರ್ಸೆಂಟ್ ಮಾತ್ರ ಕಾಣುತ್ತೆ. ಅದೇ ನಾವೇ ನಮ್ಮ ಕಣ್ಣಿಂದ ನೋಡಿದಾಗ ಅದು ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ. ತುಂಬ ಚೆನ್ನಾಗಿದೆ. ಸಾಧ್ಯವಾದರೆ ಬನ್ನಿ, ಬಂದು ವಿಸಿಟ್ ಮಾಡಿ, ವಿಸಿಟ್ ಮಾಡಿಕೊಂಡು ನೋಡಿ, ಇದೆಲ್ಲನೂ ನೋಡಿ ಎಂಜಾಯ್ ಮಾಡಿ. ಇಲ್ಲ ಅಂತಂದರೆ ವಿಡಿಯೋ ನೋಡಿ ಖುಷಿ ಪಡಬೇಕಾಗತ್ತೆ. ಸೊ ಇದು ಆ್ಯನಿಮಲ್ಸ್ ಲೈಟಿಂಗ್ಸ್ ಮಾಡಿದರು. ಮಕ್ಕಳು ಕಲ್ತ್ಕೊಳ್ಳೋಕ್ಕಾಗಲಿ, ನೋಡೋಕ್ಕಾಗಲಿ. ಈಗ ನೋಡಿ, ಅದು ಏನೇನೋ ಎಫೆಕ್ಟ್ಸ್ ಅಂತ ಇಡುತ್ತೆ. ತ್ರೀ ಡಿ ಎಫೆಕ್ಟ್ಸು ಬುಕ್ಕಲ್ಲಿ ಮುಟ್ಟಿದ್ರೆ ನಮ್ಗೆ ಹಾಗೆ ಫೀಲ್ ಆಗೋ ಥರ. ಬಟ್ ಇಂಥ ಒಂದು ಅವಕಾಶ ಸಿಕ್ಕಿದಾಗ ಅವ್ರನ್ನೆಲ್ಲ ಕರ್ಕೊಂಡು ಬಂದು ನಾವು ತೋರಿಸಿದ್ರೆ, ಸೊ ನೋಡಿ, ಟೈಗರ್ ಅನ್ನೋದು ಓ ಇಷ್ಟು ದಪ್ಪ ಇರುತ್ತೆ, ಇಷ್ಟು ಎತ್ತರ ಇರುತ್ತೆ, ಇಷ್ಟು ಅಗಲ ಇರುತ್ತೆ, ಸೊ ಹೀಗಿರುತ್ತೆ, ಇದು ಕೂತ್ಕೊಂಡ್ರೆ ಹೀಗಿರುತ್ತೆ, ಆ್ಯಂಡ್ ಜಿರಾಫೇಸ್ ಹೇಗಿರುತ್ತೆ, ಅದೆಲ್ಲ ಅದನ್ನು ನೋಡಿ ಕಲಿತಾರೆ. ನೋಡಿ, ಇಲ್ಲೊಂದು ಲೈಟ್ ಹೇಳಲೇಬೇಕು. ಒಳ್ಳೆ ಈ ಹೇರ್ ಬ್ಯಾಂಡ್ ಬರುತ್ತಲ್ಲ, ಪ್ರಿನ್ಸಸ್ ಬರ್ಡೇಗೆ ಹೇರ್ ಬ್ಯಾಂಡ್ಸ್ ಅಂತೆಲ್ಲ ಈಗ ನಾರ್ಮಲಿ ಎಲ್ಲ ಹಾಕ್ತಾರೆ ಬರ್ಡೇ ಟೈಮಲ್ಲಿ ಮಕ್ಕಳಿಗೆ. ಸೊ ಆ ಕಾನ್ಸೆಪ್ಟಲ್ಲಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದಂತೂ ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಒಂದು ಸ್ವಲ್ಪ ಮುಂದೆ ಹೋದರೆ ಡ್ರ್ಯಾಗನ್ ರೀತಿನಲ್ಲಿ ಮಾಡಿದರು ಲೈಟ್, ಬಟ್ ಡ್ರ್ಯಾಗನ್ ಅಲ್ಲ. ಆ್ಯಂಡ್ ಇಲ್ಲಿ ಮೇಲ್ಗಡೆ ಒಂದು ರಿಂಗ್ ಥರ ಇರುತ್ತೆ, ಆ ರಿಂಗ್ ಮೇಲೆ ನಾವು ಹೋಗ್ಬೋದು. ಸೊ ಓವರಾಲ್ ಆಲ್ ವ್ಯೂ ಕಾಣುತ್ತೆ ನಮಗೆ. ಇದು ನಾಯಿನೋ ನರಿನೋ ಗೊತ್ತಿಲ್ಲ, ಬಟ್ ಕ್ರಿಯೇಟಿವಿಟಿ ಚೆನ್ನಾಗಿತ್ತು. ಇದು ನೋಡಿ, ಇದೇನೇ ಡ್ರ್ಯಾಗನ್ ಥರದ್ದು ನಾನು ಆಗಲೇ ಹೇಳಿದ್ದು. ಸೊ ದೂರದಿಂದ ಹಾಗೆ ಕಾಣ್ತಾಯಿತ್ತು, ಹತ್ತಿರದಿಂದ ಹೀಗಿದೆ. ಆ ಫೌಂಟೇನ್ ಆಗಿರ್ಬೋದು, ಆ ಲೈಟ್ ಕಾಂಬಿನೇಷನ್, ಕಲರ್ ಕಾಂಬಿನೇಷನ್ಸ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಇದು ನೋಡಿ, ತುತ್ತೂರಿ ಊದ್ಕೊಂಡು welcome ಮಾಡೋ ರೀತಿಯಲ್ಲಿ. ಆ್ಯಕ್ಚುಲಿ ಎಂಟ್ರೆನ್ಸ್ ಅದೇನೆ, ಆ ಕಡೆಯಿಂದನೇ ನಾವು ಎಂಟರ್ ಆಗೋದು.
ಬಟ್ ನಾವು ಈ ಕಡೆ ಪಾರ್ಕ್ ಮಾಡಿದ್ರಿಂದ ಗಾಡಿ ಬೇರೆ ಜಾಗದಿಂದ ಎಂಟ್ರಿ ಆಯಿತು. ಇದು ಪ್ಯಾಲೇಸ್ ಆ್ಯಕ್ಚುಯಲ್ ಪಿಕ್ಚರ್ ಅಲ್ಲ, ಬಟ್ ಪ್ಯಾಲೇಸ್ ರೀತಿ ಕಾಣೋ ಥರ ಮಾಡಿದ್ದಾರೆ. ಆದ್ರೂ ಅವರ ವರ್ಕ್ಗೆ ನಿಜವಾಗ್ಲೂ ಒಂದು ಹ್ಯಾಟ್ಸ್ ಆಫ್ ಹೇಳಬೇಕು. ತುಂಬ ಚೆನ್ನಾಗಿ ಆ ವರ್ಕ್ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿತ್ತು ಅಂದರೆ ನಿಜವಾಗ್ಲೂ ಒಂದು ಯಾವುದೋ ಒಂದು ಅರಮನೆ ಇದೆಯೇನೋ ಇದು, ಯಾವುದೋ ಒಂದು ಅರಮನೆಯೇ ಇದು ಅನ್ನೋ ಥರ ನಮಗೆ ಫೀಲ್ ಆಗಬೇಕು, ಆ ಥರ ಇತ್ತು. ಸೊ ಇದು ಬಂದು ದರ್ಬಾರ್ ಅಂತ ಹೇಳ್ತಾರಲ್ಲ, ಆ್ಯಕ್ಚುಯಲ್ ದರ್ಬಾರಲ್ಲ ಇದು. ಇದು ಬಂದು ಡೂಪ್ಲಿಕೇಟ್ ದರ್ಬಾರು, ರೆಪ್ಲಿಕಾ ಅದರದ್ದು ಎಲ್ಲ ವುಡ್ಡಲ್ಲಿ ಮಾಡಿದರು. ಇದು ಇದು ಕೂಡ ತುಂಬ ಚೆನ್ನಾಗಿದೆ. ನಮ್ಮ ಕಣ್ಣಿಂದ ನೋಡಿದಾಗ ಆ ಕಲರ್ ಕಾಂಬಿನೇಷನು, ಆ ಪೇಂಟ್ ಕಾಂಬಿನೇಷನ್ಸು ಎಲ್ಲ ನೋಡಿದಾಗ ಆಗಿನ ರಾಜರು ಎಂಥ ಒಳ್ಳೆ ಆರ್ಟಿಸ್ಟ್ ಆಗಿದ್ದರು. ಇಂಥ ಸೆಲೆಕ್ಷನ್ಸ್ ಮಾಡಿ ಈಗ ನಾವು ಒಂದೊಂದು ಗೋಡೆಗೆ ಒಂದೊಂದು ಕಲರನ್ನು ಹೊಡೆಸ್ತೀವಿ, ಸೊ ಅದೇ ಚೆನ್ನಾಗಿದೆ ಅಂದ್ಕೊತೀವಿ. ಬಟ್ ಇವರು ಒಂದು ಪಿಲ್ಲರ್ಗೆ ಅಷ್ಟು ಕಲರ್ಸ್ ಇರುತ್ತೆ. ಆ್ಯಂಡ್ ಇಲ್ಲಿ ನೋಡಿ ಆ ಕಡೆಯೂ ಎಲ್ಲ ಶಾಪಿಂಗ್ ಇತ್ತು, ಕೆ ಎಸ್ ಐ ಸಿ ಇದು ಮಷಿನ್ಸು ಆ್ಯಂಡ್ ಚನ್ನಪಟ್ಟಣದ ಗೊಂಬೆ, ಮೈಸೂರು ಸ್ಯಾಂಡಲ್ದು ಅದೆಲ್ಲ ಇತ್ತು. ಒಂದೊಂದು ಚಿಕ್ಕ ಚಿಕ್ಕ ಸ್ಟಾಲ್ಸು. ಇದು ಬಂದು ಪ್ರವಾಸೋದ್ಯಮ ಅವರ ಡಿಪಾರ್ಟ್ಮೆಂಟಿಂದ ಹಾಕಿರೋದು. ಎಷ್ಟು ಥರ ಪ್ಯಾಲೇಸ್ ಇದೆ ಅಂತ ನೋಡಿ, ಆಲೋಕ ಅರಮನೆ ಅಂತ ಇದೆ. ಇದೆಲ್ಲ ಯಾವುದೂ ಎಲ್ಲರಿಗೂ ಎಂಟ್ರಿ ಇರೋದಿಲ್ಲ, ಬಟ್ ನೋಡಿ ತಿಳ್ಕೊಬೇಕಷ್ಟೇ. ಇದು ಲೋಕರಂಜನ್ ಮಹಲ್ ಅಂತ. ಇದ್ರದ್ದು ಡೀಟೇಲ್ಸ್ ಎಲ್ಲ ಇಲ್ಲೇ ಇದೆ, ನೀವು ಅದನ್ನು ನೋಡಬೇಕು ಅಂದರೆ ಪಾಸ್ ಮಾಡಿಬಿಟ್ಟು ಪ್ಲೀಸ್ ಚೆಕ್ ಮಾಡಿ ಓದಿ. ಆ್ಯಂಡ್ ಇದು ಜಗನ್ಮೋಹನ ಅರಮನೆ, ಇದು ಸಿಟಿ ಸೆಂಟ್ರಲ್ಲೇ ಇದೆ. ಆ್ಯಂಡ್ ಇದು ವಸಂತ ಮಹಲ್ ಅಂತ ಅಂದ್ಬಿಟ್ಟು ಡಯಟ್ ಅಂತ ಕೂಡ ಕೂಗ್ತಾರೆ ಇದನ್ನು. ಇದು ನೇಚರ್ ಮಧ್ಯದಲ್ಲಿದೆ, ಸೊ ಅಷ್ಟು ಜನರಿಗೆ ಗೊತ್ತಾಗಲ್ಲ. ಇದು ಜಯಲಕ್ಷ್ಮಿ ವಿಲಾಸ ಅರಮನೆ, ಇದೂ ಕೂಡ ತುಂಬ ಹಳೇ ಬಿಲ್ಡಿಂಗು, ಸುಮಾರು ಇರೋದೆಲ್ಲನೂ ಹಳೇ ಬಿಲ್ಡಿಂಗ್ಗಳೇ. ಅಂಬಾವಿಲಾಸ ಅರಮನೆ, ಸೊ ಇದು ಆ್ಯಕ್ಚುಲಿ ಮೈಸೂರು ಪ್ಯಾಲೇಸ್ ಅಂತ ಹೇಳ್ತಾರಲ್ಲ ಇದೇನೆ. ಇದು ಎಲ್ಲ ನೀವು ಮೈಸೂರಿಗೆ ಬಂದಾಗ ನೋಡ್ಬೋದು. ಆ್ಯಂಡ್ ಕಾರಂಜಿ ಮ್ಯಾನ್ಷನ್ ಇದು. ನೆಕ್ಸ್ಟ್ ಬಂದು ಚಿತ್ತರಂಜ ಮಹಲ್ ಅಂತ ಬರುತ್ತೆ. ನೋಡಿ, ಇನ್ಫಾರ್ಮೇಷನ್ಸ್ ಎಲ್ಲ ಇಲ್ಲೇ ಇದೆ, ಸೊ ನೀವು ನೋಡ್ಬೋದು. ಸುಮಾರು ಮೂವೀಸಲ್ಲೆಲ್ಲ ಈ ಶಾರ್ಟ್ಸ್ ಎಲ್ಲ ಯೂಸ್ ಮಾಡಿರ್ತಾರೆ. ಲಲಿತ್ ಮಹಲ್ ಇದಂತೂ ಯಾರಿಗೂ ಗೊತ್ತಿರಲ್ಲ ಹೇಳಿ, ಎಲ್ಲರಿಗೂ ಗೊತ್ತಿರುತ್ತೆ. ಮೈಸೂರು ಅರಮನೆ, ಲಲಿತ್ ಮಹಲು ಇದೆಲ್ಲ ಒಂದಕ್ಕೊಂದು ಚೈನ್ ಲಿಂಕ್ ಥರ ಅಂತ ಅಂದ್ಬಿಟ್ಟು ನೋಡಿರ್ತಾರೆ. ಆ್ಯಂಡ್ ಇದು ರಾಜೇಂದ್ರ ವಿಲಾಸ ಅರಮನೆ ಅಂತ ಅಂದ್ಬಿಟ್ಟು, ಇದು ಚಾಮುಂಡಿ ಬೆಟ್ಟದಲ್ಲಿದೆ. ನಾರ್ಮಲಿ ಎಲ್ಲರಿಗೂ ಕಾಣಲ್ಲ, ಬಟ್ ಒಳಗಡೆಗಿದೆ. ಚಾಮುಂಡಿ ಬೆಟ್ಟ ದೂರದಿಂದ ನೋಡಿದಾಗ ಆ ಮೇಲ್ಗಡೆ ಇರೋ ಪಿಲ್ಲರ್ ಮಾತ್ರ ಕಾಣುತ್ತೆ ನಿಮಗೆ, ಚಾಮುಂಡಿ ಬೆಟ್ಟದ ಪಕ್ಕನೇ ಇರೋದು. ಆ್ಯಂಡ್ ಇದು ಕೂಡ ಒಂದು ಅರಮನೆ. ಆ್ಯಂಡ್ ನೆಕ್ಸ್ಟ್ ಮನೋರಂಜನ್ ಮಹಲ್ ಅಂತ ನೋಡಿ, ಮಹಲು ಅರಮನೆ, ನಮ್ಮ ರಾಜರು ಅರಮನೆಗಳಿಗೇನು ಕಡಿಮೆ ಮಾಡಿಲ್ಲ. ಚಾಮುಂಡಿ ವಿಹಾರ್ ಇದೆ.
ಎಷ್ಟು ಅರಮನೆಗಳಿದೆ ಅಂದರೆ ಎಲ್ಲನೂ ಎಲ್ಲರಿಗೂ ನೋಡೋದಕ್ಕೆ ಚಾನ್ಸ್ ಇಲ್ಲ. ಆ್ಯಂಡ್ ಇಲ್ಲಿ ಕುಸ್ತಿ ನಡೀತಾಯಿತ್ತು ಆಚೆ ಬಂದಮೇಲೆ. ಆ್ಯಕ್ಚುಲಿ ಈ ಕುಸ್ತಿನ ಆರ್ಗನೈಸ್ ಮಾಡಿದ್ದವರು, ಅಂದರೆ ಇದನ್ನು ನಡೆಸ್ಕೊಡ್ತಾ ಇದ್ದವರು ನಮ್ಮ ಮನೆಯವರ ಚಿಕ್ಕಪ್ಪನೇ. ಸೊ ನಮಗೆ ಮಾತಾಡ್ಸೋಕ್ಕಾಗಲಿಲ್ಲ. ಆ್ಯಕ್ಚುಲಿ ಅವರು ಸ್ವಲ್ಪ ಬ್ಯುಸಿ ಇದ್ದರು ಅಲ್ಲೆಲ್ಲ, ಎಲ್ಲ ಆರ್ಗನೈಸಲ್ಲಿ, ಅಲ್ಲಿದ್ದು ಮೇಂಟೆನೆನ್ಸ್ ಮಾಡೋದ್ರಲ್ಲಿ. ನೋಡಿ, ಈ ಥರ ಒಬ್ರ ಕೈ ಒಬ್ಬರು ಹಿಡ್ಕೊಂಡು, ಇದಕ್ಕೆ ಏನು ಹೇಳ್ತಾರೆ, ಆ್ಯಕ್ಚುಲಿ ಪರ್ಫೆಕ್ಟ್ ವರ್ಡ್ ಗೊತ್ತಿಲ್ಲ ನನಗೆ. ಬಟ್ ಮೂವೀಸಲ್ಲೆಲ್ಲ ನೋಡುವಾಗ ಒಬ್ಬರು ಸುಮಾರು ಹೊತ್ತು ಈ ಕಡೆ ಮಾಡ್ತಾರೆ, ಇನ್ನೊಬ್ಬರು ಕಂಟ್ರೋಲ್ ಮಾಡಿ ಆ ಕಡೆ ಮಾಡ್ತಾರೆ, ಆ ಥರ ಎಲ್ಲ ಇತ್ತು. ಬಟ್ ಅವ್ರ ಕೈನ ಸ್ಟಾರ್ಟ್ ಮಾಡೋದಕ್ಕೆ ಇವರಿಬ್ಬರು ಕೈನ ಜೋಡಿಸಿ ಹೀಗೆ ಮಾಡಬೇಕು, ಈ ಥರ ಸ್ಟಾರ್ಟ್ ಆಗುತ್ತೆ ಅಂತ ಅದನ್ನು ಕೈನ ಲಾಕ್ ಮಾಡಿ ಎಲ್ಲ ಮಾಡ್ತಾಯಿದ್ರು. ನಾನು ಏನಪ್ಪ ಈ ಕೈ ಬಿಡೋದೇ ಇಷ್ಟೊತ್ತು ಮಾಡ್ತಾಯಿದ್ದಾರೆ ಅಂತ ಅಂದ್ಕೊಂಡೆ. ಸೊ ಅವರು ಈ ಥರ ಮಾಡಿ ಆ ಥರ ಮಾಡಿ ಅಂತ ಹಿಡ್ಕೊಂಡು ಫೈನಲಿ ಒಂದು ಟೈಮಲ್ಲಿ ಬಿಡ್ತಾರೆ. ನೋಡಿದ್ರೆ ಅವರು <laughs> ಬೀಳ್ಸೋದಕ್ಕೆ ಒಂದು ಸೆಕೆಂಡು ಕೂಡ ಆಗಲೇ ಇಲ್ಲ ಇದು. ಸೊ ಹಾಗೆ ನೋಡಿ, ಒಂದೇ ಒಂದು ಸೆಕೆಂಡೂ ಆಗಲ್ಲ ಅದು. <laughs> ನೋಡಿ, ಮುಗ್ದೇ ಹೋಯಿತು ಗೇಮು. ಪಾಪ ಅವರು ಸೆಟ್ ಮಾಡೋದಕ್ಕೆ ಅಷ್ಟೊತ್ತಾಯಿತು, ಗೇಮೇ ಮುಗೀತು. ಸೊ ಫೈನಲಿ ಮತ್ತೆ ಅದೇ ಟ್ರಾಫಿಕ್ನಲ್ಲಿ ಮನೆ ಕಡೆ ಹೊರಟ್ವಿ. ಬಟ್ ಇಷ್ಟೇ ಇಲ್ಲ, ಇನ್ನೂ ಸುಮಾರಿದೆ, ಎಲ್ಲನೂ ವಿಡಿಯೋ ಮಾಡೋಕ್ಕಾಗಿಲ್ಲ ಅಂತ ಇಷ್ಟು ಮಾಡಿದ್ದೀನಿ ಅಷ್ಟೇ. Thank you.